ಪ್ರಿಯ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ನೆರಳೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಸುಮಾರು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿರುವಂತಹ ಈ ಭಾಗದ ಸಮಾಜ ಸೇವಕರು ಹಾಗೂ ಈ ಭಾಗದ ನೆರಳೂರು ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಮುಖಂಡರಾಗಿ ತಮ್ಮ ಒಂದು ಕರ್ತವ್ಯವನ್ನು ನಿರ್ವಹಿಸುತ್ತಿರುವಂತಹ ಸನ್ಮಾನ್ಯ ಶ್ರೀ Sathish T. ಎಂ. ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ. ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ಸಣ್ಣ ಕಿರುಪರಿಚಯ ಕೊಡಿ ಸರ್ ನಮ್ಮ ವೀಕ್ಷಕರ ಮುಂದೆ.
ನಮಸ್ತೆ, ಸತೀಶ್ ಟಿ. ಎಂ. ಅಂತ, ನೆರಳೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯ, ಬಳಗಾರನಹಳ್ಳಿ ಗ್ರಾಮ. ನಂದು BCom ಆಗಿದೆ. ಸುಮಾರು 20 ವರ್ಷಗಳಿಂದ ನಾನು ಸಮಾಜ ಸೇವೆಯನ್ನು, ನನ್ನ ಕೈಲಾದಷ್ಟು ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಜೊತೆಗೆ ಕಳೆದ ಏನು ಗ್ರಾಮ ಪಂಚಾಯತಿ ಎಲೆಕ್ಷನಲ್ಲಿ ಗೆದ್ದು ಈಗ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಜೊತೆಗೆ ನಾನೊಂದು NGOನಲ್ಲಿ ಕೂಡ ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಖಂಡಿತ ತಾವು ಈಗ ಗ್ರಾಮ ಪಂಚಾಯಿತಿಯ ಚುನಾವಣೆ ಎದುರಿಸಿ ಸದಸ್ಯರಾಗಿದ್ದೀರಾ. ಇಲ್ಲಿ ನಿಮ್ಮ ಮತದಾರರು ನಿಮ್ಮನ್ನು ಕೇಳದೆ ಮೂಲಭೂತ ಸೌಕರ್ಯಕ್ಕೆ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಸರ್?
ಸರ್, ಮೂಲಭೂತ ಈಗ ನಾವು ನಮ್ಮಲ್ಲಿ ನೀರಿಗೆ ಏನು ಸಮಸ್ಯೆ ಇಲ್ಲ. ನಮ್ಮೂರಲ್ಲಿ 3 ಜನ ವಾಟರ್ ಮ್ಯಾನ್ ಇದ್ದಾರೆ. ಸೊ 3 ಡಿವೈಡ್ಗಳಾಗಿ ವಿಂಗಡಣೆ ಮಾಡಿಕೊಂಡು ಒಂದೊಂದು ಏರಿಯಾಗೆ ದಿನ ಬಿಟ್ಟು ದಿನ, ಅಂದರೆ 2 ದಿನಕ್ಕೆ ಒಂದ್ಸರ್ತಿ ನೀರು ಬಿಡ್ತಾ ಇದ್ದಾರೆ. ನಾವು ಇಷ್ಟೇ ಅಷ್ಟೇ ಅಂತೇನಿಲ್ಲ, ನೀರಿಗೆ ಏನು ಸಮಸ್ಯೆ ಇಲ್ಲ. ನಮಗೆ ಸಮಸ್ಯೆ ಇರೋದು ಆ್ಯಕ್ಚುಲಿ ಇಂಡಸ್ಟ್ರಿಯಲ್ ಏರಿಯಾ ಆಗಿರೋದ್ರಿಂದ ನಮ್ಗೆ ಸ್ವಲ್ಪ ವಾಟರ್ ಕ್ವಾಲಿಟಿ TDS ಸ್ವಲ್ಪ ಜಾಸ್ತಿ ಇದೆ ನಮ್ಗೆ. ಸೊ ಶುದ್ಧ ನೀರನ್ನ ಕುಡಿಯೋ ವ್ಯವಸ್ಥೆ ಮಾಡೋದಕ್ಕೆ ನಾವು ಬೇರೆ ಬೇರೆ ಕಡೆ ಬೋರ್ವೆಲ್ ಹಾಕಿ ಚೆಕ್ ಮಾಡ್ತಾ ಇದ್ದೀವಿ. ಅಂದರೆ ಬೇಕಾದಷ್ಟು ಊರಿಗೆ, ಗ್ರಾಮಕ್ಕೆ ಬೇಕಷ್ಟು ಒಳ್ಳೆ ನೀರು ಸಿಗ್ತಾ ಇಲ್ಲ ಬೋರ್ವೆಲ್ ಕಡೆಯಿಂದ, ಪಂಚಾಯತಿ ಮುಖಾಂತರ. ಆಮೇಲೆ MLA ಕೋಟನಲ್ಲಿ ಅವ್ರ ಕಡೆಯಿಂದ ಒಂದೆರಡು ಬೋರ್ ಹಾಕ್ಸಿದ್ವಿ, ಪಂಚಾಯತಿಯಿಂದ ಒಂದೆರಡು ಬೋರ್ ಹಾಕ್ಸಿದ್ವಿ. ಅಂದರೆ ನಮ್ಗೆ ಎಷ್ಟು ಬೇಕು ನೀರು ಅದು ಸಿಗ್ತಾ ಇಲ್ಲ. ಕೆರೆನಲ್ಲಿ ಹಾಕಿದ್ವಿ, ಕೆರೆನಲ್ಲಿ ಸಫಿಷಿಯೆಂಟ್ ನೀರು ಬರ್ತಾ ಇದೆ, ಬಿಡ್ತಾ ಇದೀವಿ, ನೀರು ಸಮಸ್ಯೆ ಇಲ್ಲ ಸದ್ಯಕ್ಕೆ. ಬಟ್ ಶುದ್ಧ ನೀರು ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ, ಅದರ ಪ್ರಯತ್ನ ನಡೀತಾ ಇದೆ
ಸರ್, ಈಗ ಪಕ್ಕದಲ್ಲೇ ತಮಿಳುನಾಡಿಗೆ ಕಾವೇರಿ ನೀರು ಸಿಗ್ತಾ ಇದೆ ಅನ್ನಕ್ಕಂಥದ್ದು ಮಾಹಿತಿ ಇದೆ.
ಹೌದು
ಅದೇ ಆದ್ರೆ ನಿಮ್ಮ ಒಂದು ಊರಿಗೆ ಈ ಕಾವೇರಿ ನೀರಿನ ಸೌಕರ್ಯ ಸಿಗ್ತಾ ಇದೆಯಾ ಸರ್?
ಸರ್, ಈಗ ಬರ್ತಾ ಇಲ್ಲ ನಮಗೆ. ತಮಿಳ್ನಾಡು ಬಿಡಿ, ನಮ್ಮ ಸೂರ್ಯ ಸಿಟಿಗೆ ಬರ್ತಾ ಇದೆ ಅನ್ನೋ ಮಾಹಿತಿ ಇದೆ. ಈಗ ಲಾಸ್ಟ್ ಎಲೆಕ್ಷನ್ ಅಲ್ಲಿ ನಮ್ಮ MLA Shivanna ಅವರು ನಮ್ಮ ಪಂಚಾಯತಿಗೆ ಕಾವೇರಿ ನೀರು ಕೊಡ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ಸೊ ನಾವು ಕಾಯ್ತಾ ಇದೀವಿ, ಎಷ್ಟು ಬೇಗ ಅಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ನಮ್ಮ ಪಂಚಾಯತಿಗೆ ಬರ್ಬೇಕು ಅನ್ನೋದು ನಾನು ಈ ಮುಖಾಂತರ ಅವರಿಗೆ ಒಂದು ಮನವಿಯನ್ನು ಕೇಳ್ಕೊಳ್ತೀನಿ. ಅವರು ಲಾಸ್ಟ್ ಎಲೆಕ್ಷನ್ ಅಲ್ಲಿ ಹೇಳಿದ್ದಾರೆ, ಖಂಡಿತ ನಿಮ್ಮ ಪಂಚಾಯತಿಗೆ ನಾವು ಕಾವೇರಿ ನೀರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದಷ್ಟು ಶೀಘ್ರದಲ್ಲಿ ಅದು ನೆರವೇರುತ್ತೆ ಅಂತ ನಾವು ಒಂದು ಆಶಾಭಾವನೆ ಇಟ್ಕೊಂಡಿದ್ದೀವಿ ಸರ್.
ಸರ್, ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಇದೆ ನೀರಿಗಾಗಿ, ಜಲ್ ಜೀವನ್ ಮಿಷನ್ ಅಂತ. ಈ ಒಂದು ಯೋಜನೆ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ, ನಿಮ್ಮ ಒಂದು ಗ್ರಾಮಕ್ಕೆ ತಾವು ಇದು ಉಪಯೋಗಿಸ್ಕೊಂಡಿದ್ದೀರಾ ಸರ್? ಕೆಲಸ ಕಾರ್ಯ ಎಲ್ಲ ಆಗಿದೆಯಾ ಸರ್ ಇದು JJM ಇಂದ?
ಇಲ್ಲ, ಇನ್ನೂ ನಡೀತಾ ಇದೆ. ಜಲ್ ಜೀವನ್ ಮಿಷನ್ದು ಈಗ ಒಂದು 15 ದಿನದ ಹಿಂದೆ ಸ್ಟಾರ್ಟ್ ಆಯ್ತು ಅಷ್ಟೇ. ನಾವು ಇದಕ್ಕೆ ಮುಂಚೆ ನಮ್ಮ ಗ್ರಾಮದಲ್ಲಿ ನಾವು ಬೇಡ ಅಂತ ನಾನೇ ವಿರೋಧ ಮಾಡಿದ್ದೆ. ಯಾಕಂತ ಹೇಳಿದ್ರೆ ನೀವು ಶುದ್ಧ ನೀರು ಕೊಡಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ, ನೀವು ಅದೇ ನೀರು ಕೊಡೋ ತರ ಇದ್ರೆ ನಮ್ಗೆ ಜಲ್ ಜೀವನ್ ಮಿಷನ್ ಬೇಡ ಅಂತೇಳಿ ನಾವು ಇದು ಮಾಡಿದ್ವಿ. ಆಮೇಲೆ ಈಗ 2 ಬೋರ್ ಹಾಕಿ ಅದ್ರಲ್ಲೇನೋ ಸ್ವಲ್ಪ ನೀರು ಸಿಕ್ಕಿದೆ, ಅದೇ ನೀರು ಕೊಡ್ತೀವಿ ನಿಮ್ಗೆ ಅಂತ ಹೇಳಿದ್ದಾರೆ. ಕೆಲಸ ಕಾರ್ಯ ನಡೀತಾ ಇದೆ. ಗೊತ್ತಿಲ್ಲ, ಮೀಟರ್ ಎಲ್ಲ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಮಟ್ಟಕ್ಕೆ ಅದು ವರ್ಕ್ ಆಗುತ್ತೆ ಗೊತ್ತಿಲ್ಲ. ಅದುವರೆಗೂ ನಾವು ಪಂಚಾಯತಿ ನೀರು ನಿಲ್ಸೋದು ಬೇಡ ಅನ್ನೋದು ನಮ್ಮ ಉದ್ದೇಶ. ಅದು ಸಮರ್ಪಕವಾಗಿ ಬರ್ತಾ ಇದೆ, ಯೂಸ್ ಆಗ್ತಾ ಇದೆ ಅಂದಾಗ ಅದನ್ನು ಕಂಟಿನ್ಯೂ ಮಾಡ್ತೀವಿ. ಆಮೇಲೆ ಬೇಕಾದ್ರೆ ಪಂಚಾಯತಿ ಯೋಚನೆ ಮಾಡ್ತೀವಿ. ಅದುವರೆಗೂ ನಾವು ಪಂಚಾಯತಿ ನೀರು ಕೊಡ್ತೀವಿ ಸರ್.
ಸರ್, ಈಗ ಮೂಲಭೂತ ಸೌಕರ್ಯದಲ್ಲಿ ರಸ್ತೆ, ಚರಂಡಿ, ಬೀದಿ ದೀಪನೂ ಸಹ ಬರುತ್ತೆ.
ಹೌದು
ಈ ಒಂದು ಸೌಕರ್ಯಗಳು ನಿಮ್ಮ ಒಂದು ಊರಲ್ಲಿ ನಿಮ್ಮ ಸಂಪೂರ್ಣವಾಗಿ ಕಂಪ್ಲೀಟ್ ಆಗಿ ಮಾಡಿಸಿದ್ದೀರಾ ಸರ್ ತಾವು ನಿಮ್ಮ ಒಂದು ಅವಧಿಯಲ್ಲಿ?
ಸರ್, ನಮ್ಮ ಅವಧಿನಲ್ಲಿ ಈಗ ನಾವು ಎಲ್ಲ ಮೆಂಬರ್ಸ್, ನಾನು ಒಬ್ಬನೇ ಅಂತ ಹೇಳೋಕ್ಕೆ ಇಷ್ಟಪಡೋದು, ಎಲ್ಲ ಮೆಂಬರ್ಸು ಸೇರಿ ಸದ್ಯಕ್ಕೆ ಯಾವುದೇ ರಸ್ತೆಗಳು ಅಥವಾ ಚರಂಡಿಗಳು ಕೆಲಸ ಇಲ್ಲ, ಎಲ್ಲ ಮುಗಿಸಿದೀವಿ. ಏನೇನು ಪೆಂಡಿಂಗ್ ಇತ್ತು ನಾವು ಬಂದ ಮೇಲೆ ಈಗ 3 ವರ್ಷದಿಂದ ಎಲ್ಲ ಸದಸ್ಯರ ಸಹಾಯದಿಂದ ನಾವು ಯಾವುದೇ ಕೆಲಸಗಳು ಪೆಂಡಿಂಗ್ ಇಟ್ಟಿಲ್ಲ, ಎಸ್ಪೆಷಲಿ ರೋಡು ಮತ್ತು ಚರಂಡಿ. ಇನ್ನು ಬೀದಿ ದೀಪಗಳಂತೂ ಪ್ರತಿಯೊಂದು ಕಂಬಗಳಲ್ಲೂ ಬೀದಿ ದೀಪಗಳಿದೆ, ಪವರ್ ಲೈಟು. ಅದಕ್ಕೆ ಅದ್ರ ಜೊತೆಗೆ ಈಗ ಸೋಲಾರ್ ಲೈಟ್ಸು ಸಹ ಅಳವಡಿಕೆ ಮಾಡಿದ್ದೀವಿ. ಸೊ ಕರೆಂಟ್ ಇಲ್ಲ ಅಂತ ಹೇಳಿದ್ರು ನಮ್ಮ ವಾರ್ಡಲ್ಲಿ ಅದ್ರ ಸಮಸ್ಯೆ ಏನಿಲ್ಲ, ಸಮರ್ಪಕವಾಗಿ ನಿಭಾಯಿಸ್ತಾ ಇದೀವಿ ಅಂತ ನನ್ನ ಅನಿಸಿಕೆ ಸರ್. ಎಲ್ಲ ಮೆಂಬರ್ಸು ಮೊದಲನೇ ಆದ್ಯತೆ ಕೊಡ್ತಾ ಇರೋದು ಚರಂಡಿ ಮತ್ತೆ ರಸ್ತೆಗೆ. ನೀವು ಎಲ್ಲಾದ್ರೂ ನೋಡಿ, ಎಲ್ಲಾ ಕಾಂಕ್ರೀಟ್ ರಸ್ತೆ ಬಳಗಾರ್ನಲ್ಲಿ ನೋಡಿ, ಎಲ್ಲಾ ಏರಿಯಾಗಳಲ್ಲಿ. ಈಗ ಜಲ್ ಜೀವನ್ ಮಿಷನ್ ಬಂದು ವರ್ಕ್ ನಡೀತಾ ಇರೋದ್ರಿಂದ ಅದನ್ನ ಕಟ್ ಮಾಡಿದ್ದಾರೆ, ಬಿಟ್ರೆ ನಮ್ಗೆ ಎಲ್ಲಿ ಮಣ್ ರೋಡ್ ಅಂತದ್ದು ಕಾಣಿಸ್ತಾ ಇದೆ ಸರ್.
ಸರ್, ನಿಮ್ಮ ಒಂದು ಪಂಚಾಯತಿಯಲ್ಲಿ ಕಸ ವಿಲೇವಾರಿ, ಘನತ್ಯಾಜ್ಯ ವಿಲೇವಾರಿ ಘಟಕ ಸ್ಥಾಪನೆ ಆಗಿದೆಯಾ? ಮತ್ತೆ ಸ್ವಚ್ಛತೆಗೆ ಆದ್ಯತೆ ಕೊಡ್ತಾ ಇದ್ದೀರಾ ಸರ್ ನಿಮ್ಮ ಪಂಚಾಯತಿಯಲ್ಲಿ?
ಸರ್, ಸ್ವಚ್ಛತೆಗೆ ಆದ್ಯತೆ ನೀಡ್ತಾ ಇದ್ದೀವಿ, ಬಟ್ ಇನ್ನೂ ಕಸ ವಿಲೇವಾರಿ ಘಟಕ ಪ್ರಾರಂಭ ಆಗಲಿಲ್ಲ. ನಮಗೆ ಅದಕ್ಕೆ ಸಮರ್ಪಕವಾದ ಸ್ಥಳಾವಕಾಶ ಬೇಕಾಗಿದೆ. ಸ್ಥಳಾವಕಾಶ ಲಾಸ್ಟ್ ಟೈಮು ನಾನು ಮತ್ತೆ ನಮ್ಮ ಸ್ನೇಹಿತರು ಒಂದಿಬ್ರು ಇದಕ್ಕೆ ಹೋಗಿದ್ವಿ, ಯಲಹಂಕದ ಹತ್ರ ಒಂದು ಇದಿದೆ, ಯಾವುದೋ ಒಂದು ಕಸ ವಿಲೇವಾರಿ ಮತ್ತು ಬೇರ್ಪಡಕ ಘಟಕಕ್ಕೆ ಹೋಗಿ ಭೇಟಿ ಕೊಟ್ಟಿದ್ವಿ. ಅಲ್ಲಿಂದ ಬಂದು ನಮ್ಮ ಪಂಚಾಯತಿ ಮೀಟಿಂಗಲ್ಲಿ ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ವಿ. ಸೊ ಅದ್ರ ನಡೀತಾ ಇದೆ. ಅದು ಬಿಟ್ಟು ನಮಗೆ ಕಸಕ್ಕೆ ಸಮಸ್ಯೆಗೆ ಏನಾಗ್ತಾ ಇದೆ, BBMP ಕಡೆಯಿಂದ ಒಂದು ಒಬ್ಬ ಏನು ತಗೊಂಡಿದ್ದಾರೆ, ಲೈಸೆನ್ಸ್ ತಗೊಂಡಿದ್ದಾರೆ. ಅವ್ರನ್ನ ಕರೆದು ಅವ್ರು ಪ್ರತಿದಿನ ಪ್ರತಿ ಮನೆ ಮನೆ ಹತ್ರನೂ ಬಂದು ಆಟೋಗಳಲ್ಲಿ ಕಸ ತಗೊಂಡು ಹೋಗ್ತಾ ಇದ್ದಾರೆ. BBMPನಲ್ಲಿ ಹೋಗಿ ಅಲ್ಲಿ ಸೆಗ್ರಿಗೇಷನ್ ನಡೀತಾ ಇದೆ. ನಮ್ಮ ಪ್ರತಿ ಎಲ್ಲ ಹಳ್ಳಿ 9 ವಿಲೇಜಸ್ ಬರುತ್ತೆ ನಮಗೆ ನಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ. ಪ್ರತಿ ಹಳ್ಳಿಗೂ ಪ್ರತಿದಿನ ಕಸದ ಗಾಡಿಗಳು ಹೋಗ್ತಾ ಇದೆ, ಅದ್ರಲ್ಲಿ ಆಗ್ತಾ ಇದೆ. ಅದು ಬಿಟ್ಟು ನಮ್ಮ ನಾಗರಿಕರಲ್ಲಿ ನಮ್ಮ ಮನವಿ ಈ ಮೂಲಕ ನಿಮ್ಮ ಮೂಲಕ ದಯವಿಟ್ಟು ಕಸ ಗಾಡಿ ಬಂದಿಲ್ಲ ಅಂತ ಹೇಳಿದ್ರೆ ನೀವು ಕಸದ ಡಬ್ಬಿಗಳನ್ನ ಮನೆ ಮುಂದೆ ಇಟ್ಬಿಡಿ, ಅವ್ರು ಎತ್ತಾಕೊಂಡು ಹೋಗ್ತಾರೆ. ಅದು ಬಿಟ್ಟು ನೀವು ಕೆಲ್ಸಕ್ಕೋ ಇನ್ನೆಲ್ಲೋ ಹೋಗ್ಬೇಕಾದ್ರೆ ಎತ್ಕೊಂಡೋಗಿ ಅಲ್ಲಿ ಇಲ್ಲಿ ಹಾಕಿ ಹೋದಾಗ ಅವರು ಡೈಲಿ ಮಾರ್ತಾ ಇದ್ದಾರೆ, ಬಟ್ ನೀವು ಅಲ್ಲಿ ಎತ್ಕೊಂಡೋಗಿ ಅಲ್ಲಿ ಇಲ್ಲಿ ಹಾಕ್ತಾ ಇದ್ದೀರಾ. ಈ ಕಡೆಯಿಂದ ನನ್ನ ಒಂದು ಮನವಿ, ಆ ಥರ ಮಾಡಬೇಡಿ, ಕಸದ ಗಾಡಿಗಳಿಗೆ ತಮ್ಮ ಕಸನ ಹಾಕ್ಬೇಕು ಅಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ಸರ್, ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣವಾಗಿ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳ ಅಭಿವೃದ್ಧಿ ಅತಿ ಮುಖ್ಯ ಪಾತ್ರ ವಹಿಸುತ್ತೆ.
ಹೌದು
ಶಾಲೆಗಳ ಅಭಿವೃದ್ಧಿಗಾಗಿ ತಾವು ಏನ್ ಮಾಡಿಸಿದ್ದೀರಾ ಮತ್ತೆ ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನಿದೆ?
ಸರ್, ಶಾಲೆಗಳದ್ದು ಎಸ್ಪೆಷಲಿ ನಾನು ಕಳೆದ 20 ವರ್ಷಗಳಿಂದ ನಾವು ಮೇನ್ ಫೋಕಸ್ ಶಾಲೆಗಳಿಗೆ ಮಾಡ್ತಾ ಇದ್ದೀವಿ ಸರ್. ಪ್ರತಿ ವರ್ಷ ನಾವು ಮೆಂಬರ್ ಆಗಕ್ಕೆ ಮುಂಚೆನೂ ಪ್ರತಿ ವರ್ಷ ಶಾಲೆಗಳಲ್ಲಿ ಸ್ಪೋರ್ಟ್ಸ್ ನಡೆಸ್ಕೊಂಡು ಬರ್ತಾ ಇದ್ವಿ ಮಕ್ಕಳಿಗೆ. ಆಮೇಲೆ ಈಗ ರಾಷ್ಟ್ರೀಯ ಹಬ್ಬಗಳನ್ನ ಅವ್ರ ಜೊತೆನಲ್ಲಿ ನಮ್ಮ ಜೊತೆನಲ್ಲಿ ಸೇರ್ಕೊಂಡು ನಮ್ಮ ಕೈಯಲ್ಲಾಗಿದ್ದ ಸಹಾಯ ಅವ್ರ ಜೊತೆಗೆ ಮಾಡ್ತಾ ಇದ್ವಿ. ಆಮೇಲೆ ಅಲ್ಲಿ ಏನಾಗಿದೆ, ಕೆಲವೊಂದು ಹೆಡ್ ಮಾಸ್ಟರ್ ಜೊತೆಲಿ ಕೆಲವೊಂದು ಕಂಪ್ನಿಗಳಿಗೆ ಹೋದಾಗ ಲಾಸ್ಟ್ ಟೈಮ್ ಯಾವುದೋ ಒಂದು ಆಶೀರ್ವಾದ ಕಂಪ್ನಿಗೆ ಹೋಗಿ ಈ ಥರ ಮಕ್ಕಳಿಗೆ ಬ್ಯಾಗ್ಸು ಬುಕ್ಸು ಬೇಕು ಅಂದಾಗ ಮೊನ್ನೆ ಒಂದು ಕಳೆದ ತಿಂಗಳು ನಾನು ಹೆಡ್ ಮಾಸ್ಟರ್ ಇಬ್ಬರು ಹೋಗಿ ಒಂದು 250 ಮಕ್ಕಳಿದ್ದಾರೆ ಶಾಲೆಯಲ್ಲಿ, 230 ಜನ ಮಕ್ಕಳು, ಎಲ್ಲರಿಗೂ ಉಚಿತವಾಗಿ ಅವ್ರ ಬ್ಯಾಗ್ಸು ಮತ್ತು ಬುಕ್ಸ್ ಕೊಟ್ಟಿದ್ದಾರೆ. ಸೊ ಆ ರೀತಿ ಇಂಡೈರೆಕ್ಟಾಗಿ ಮಾಡ್ತೀವಿ. ಅದು ಬಿಟ್ಟು ಇನ್ನೊಂದಷ್ಟು ಡೈರೆಕ್ಟಾಗಿ ನಮ್ಮ ಉದ್ದೇಶ ಇರೋದು LKG UKG start ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಅದು ಮುಂದಿನ ದಿನಗಳಲ್ಲಿ ನಮ್ಮ ಪ್ರಯತ್ನ, ಶಕ್ತಿ ಮೀರಿ ಪ್ರಯತ್ನ ಪಟ್ಟು ಅದನ್ನು ಪ್ರಾರಂಭ ಮಾಡ್ತೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ ಸರ್.
ಸರ್, ಈ ಒಂದು ಉಳಿದಿರೋ ಒಂದು ನಿಮ್ಮ ಒಂದು 1.5 ವರ್ಷ ಅವಧಿಯಲ್ಲಿ ಇನ್ನು ಏನೆಲ್ಲ ಆಲೋಚನೆಗಳು ಇಟ್ಕೊಂಡಿದ್ದೀರಾ ಸರ್? ಈ ಕೆಲಸವನ್ನು ನಾನು ಸಂಪೂರ್ಣವಾಗಿ ಮಾಡಬೇಕು, ಇದಕ್ಕೆ ಮೊಟ್ಟ ಮೊದಲನೇದಾಗಿ ಆದ್ಯತೆ ಕೊಟ್ಟು ಹೆಚ್ಚುವರಿಯಾಗಿ ಇದೇ ಕೆಲಸ ಫಸ್ಟ್ ಮಾಡಿ ಏನೋ ಒಂದು ನಮ್ಮ ಜನರಿಗೆ ಅನುಕೂಲ ಮಾಡಬೇಕು ಅನ್ನೋಕ್ಕಂಥದ್ದು ಯಾವ್ದಾದ್ರು ಒಂದು ಕೆಲಸ ಇದ್ರೆ ಹೇಳಿ.
ಸರ್, ಒಂದು ಏನು ಡ್ರಿಂಕಿಂಗ್ ವಾಟರ್ದು ಏನಿದೆ ಪ್ಯೂರಿಫೈಯರು, ಅದು ಇನ್ನೊಂದು ಎಕ್ಸ್ಟ್ರಾ 2 ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ ಮೇಯ್ನು. ಯಾಕಂದರೆ ಒಳ್ಳೆ ನೀರು ಕೊಡಬೇಕು ಅನ್ನೋದು ಉದ್ದೇಶ ಆಗಿರೋದ್ರಿಂದ ಶುದ್ಧ ನೀರಿನ ಘಟಕಗಳು ಇನ್ನೊಂದು 2 ಸ್ಥಾಪನೆ ಮಾಡಬೇಕು. ಮತ್ತು ಒಂದು ಸ್ವಲ್ಪ ರಿಪೇರಿ ಆಗಿದೆ, ಅದನ್ನು ರಿಪೇರಿ ಮಾಡ್ತೀವಿ ಮೊದಲನೇದು. ಎರಡನೇದು, ನಮ್ಮ ಗ್ರಾಮದಲ್ಲಿ ಪೂರ್ತಿ ಸೋಲಾರ್ ಅಳವಡಿಕೆ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಸರ್. ಯಾಕಂದರೆ ನಮ್ಮ ಎಲೆಕ್ಟ್ರಿಸಿಟಿ ಪವರ್ನ ಕಡಿಮೆ ಮಾಡಿ ಸೌರಶಕ್ತಿನ ಬಳಕೆ ಮಾಡ್ಕೋಬೇಕು ಅನ್ನೋದು ಒಂದಿದೆ. ಮೂರನೇದಾಗಿ CCTV ಹಾಕ್ಸ್ಬೇಕು ಗ್ರಾಮಗಳಲ್ಲಿ ಅನ್ನೋದು, ಯಾಕಂದರೆ ಈ ಕಳ್ಳತನಗಳು ಮತ್ತು ಇನ್ನೊಂದು ಆಗೋದನ್ನು ತಡಿಬೇಕು ಅನ್ನೋ ಉದ್ದೇಶಕ್ಕೆ ಒಂದಷ್ಟು CC ಕ್ಯಾಮ್ರಾಗಳು ಹಾಕ್ಸ್ಬೇಕಂತ ಅದೊಂದಿದೆ. ಆಮೇಲೆ ನಮ್ಮ ಸೀನಿಯರ್ ಸಿಟಿಸನ್ಗೆ ನಮ್ಮ ಕೆರೆಯಲ್ಲಿ ಒಂದಷ್ಟಲ್ಲಿ ಅವ್ರಿಗೆ ವಾಕಿಂಗ್ ಟ್ರ್ಯಾಕ್ ಮಾಡಿ, ಆಮೇಲೆ ಯುವಕರಿಗೆ ಅಲ್ಲಿ ಒಂದು ಓಪನ್ ಜಿಮ್ ಮಾಡೋದು ಒಂದು ಇಷ್ಟು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ ಸರ್ ಸದ್ಯಕ್ಕೆ. ಅದಾದಮೇಲೆ ಇನ್ನು ಹೇಳ್ದಾಗೆ ಮತ್ತೆ ಶಾಲೆಯಲ್ಲಿ LKG UKG ಇದು ಮೇಯ್ನಾಗಿ ಈ 5 ನಾನು ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ ಸರ್ ಈ ಒಂದು ವರ್ಷದಲ್ಲಿ.
ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಪೂರ್ಣವಾಗಿ ಬೇರೆ ಮೇಲ್ನೋಟದ ಅಧಿಕಾರಿಗಳಿಂದ ಇರ್ಬೋದು, ರಾಜಕಾರಣಿಯರಿಂದ ಇರ್ಬೋದು, ಮಾಡೋಕ್ಕೆ ಹೊಣೆ ಕೊಟ್ಕೊಂಡಿದ್ದೀರಾ ಸರ್?
ಇಲ್ಲ, ಈಗ ಏನಂದ್ರೆ ನಮ್ಮ ಪಂಚಾಯತಿನಲ್ಲಿ ನಮಗೇನು ಮೂಲಭೂತ ಕರ್ತವ್ಯಗಳು ಮಾಡೋದಕ್ಕೆ ನಮ್ಗೆ ಫಂಡ್ ಇದ್ದೇ ಇರ್ತವೆ. 15 ಫೈನಾನ್ಸ್ ಇರ್ಬೋದು ಅಥವಾ ವರ್ಗ ಒಂದ್ರದ್ದು ಇರ್ಬೋದು. ನಾವು ಅದನ್ನೇ ಬಳಕೆ ಮಾಡಿಕೊಂಡು ಅದನ್ನೇ ಮಾಡ್ಕೊಳ್ತೀವಿ. ಅದನ್ನ ಯಾವ ಅಧಿಕಾರಿನೂ ನಾವು ಕೇಳಬೇಕು, ಅದು ನಮ್ಮ ಹಕ್ಕು. ಆ ಹಕ್ಕೋಸ್ಕರ ನಾವು ಫೈಟ್ ಮಾಡಿ ಖಂಡಿತ ನಾವು ತಗೊಂಡೇ ತಗೊಳ್ತೀವಿ. ಅದರಲ್ಲಿ ಈಗ ಅಷ್ಟು ನಮ್ಗೆ ಎಷ್ಟು ಫಂಡ್ ಇರುತ್ತೋ ಅಷ್ಟರಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡಬೇಕಾಗುತ್ತೆ. ಎಲ್ಲ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ, ಇದು ನಮ್ಮ ಉದ್ದೇಶ. ಅಟ್ಲೀಸ್ಟ್ ಅದ್ರಲ್ಲಿ ಒಂದು 80% ಆದರೂ ಮುಗಿಸ್ತೀವಿ ಸರ್ ಖಂಡಿತವಾಗ್ಲೂ.
ಸರ್, ತಾವು ಈಗ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ದೀರಾ ಸರ್. ನಿಮ್ಮ ಪಕ್ಷದ ಬಗ್ಗೆ ನಿಮ್ಮ ಒಂದು ಮತದಾರರಿಗೆ ಏನು ಮಾಹಿತಿ ಕೊಡೋಕೆ ಇಷ್ಟಪಡ್ತೀರಾ? ಮತ್ತೆ ತಾವು ಪಕ್ಷದಲ್ಲಿ ಇದ್ದು ಪಕ್ಷದ ಸಂಘಟನೆಗಾಗಿ ಯಾವ ರೀತಿ ಒತ್ತು ಕೊಟ್ಟಿದ್ದೀರಾ ಸರ್ ಇದುವರೆಗೆ?
ಸರ್, ನಮ್ಮ ಪಕ್ಷ ಏನಿದೆ ಬಹಳ ಹಳೆಯದಾದ ಪಕ್ಷ. ಅಂದರೆ ಸ್ವತಂತ್ರ ಪೂರ್ವದಿಂದ ಹಿಡಿದು ಇದುವರೆಗೂ ರಾಷ್ಟ್ರ ಸೇವೆ ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲೂ ತಮ್ಮ ಪ್ರಾಣಗಳನ್ನೇ ತೆತ್ತಿದ್ದಾರೆ, ಎಲ್ರಿಗೂ ಗೊತ್ತಿರೋ ವಿಚಾರ. ಒಳ್ಳೊಳ್ಳೆ ಮುತ್ಸದ್ದಿಗಳು, ರಾಜಕೀಯ ಮುತ್ಸದ್ದಿಗಳು ಪಕ್ಷದಲ್ಲಿದ್ದಾರೆ. ಬಹಳ ಎಕ್ಸ್ಪೀರಿಯನ್ಸ್ಡ್ ಆಗಿರೋ ರಾಜಕಾರಣಿಗಳಿದ್ದಾರೆ. ಅಂದರೆ ದೇಶ ನಡೆಸೋದಕ್ಕೆ ಏನೇನು ಅಗತ್ಯತೆ ಇದೆಯೋ ಅದೆಲ್ಲ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಲ್ಲಿ ಇದೆ ಅಂತ ನಾನು ಭಾವಿಸ್ತೀನಿ. ಅದ್ರ ಜೊತೆಗೆ ನಾನು ನನ್ಗೆ ಯಾವಾಗಲೂ ನನ್ನ ಪಕ್ಷದಲ್ಲಿ ಕೆಲಸ 24 ಅವರು ನಾನು ನನ್ನ ಪಂಚಾಯತಿ ಮೆಂಬರ್ ಅಥವಾ ನನ್ನ ಪರ್ಸನಲ್ ವರ್ಕ್ ಇರೋದ್ರಿಂದ ಮಾಡೋಕ್ಕಾಗಲ್ಲ. ಬಟ್ ನನಗೆ ಯಾವ ಸಮಯ ಸಿಗುತ್ತೋ ಆ ಟೈಮಲ್ಲಿ ಸಭೆಗಳಲ್ಲಿ ಗುರುತಿಸ್ಕೊಂಡು ಅವ್ರು ಕೊಟ್ಟಿರುವಂಥ ಟಾರ್ಗೆಟ್ನ ನಾನು ಮಾಡ್ತಾ ಇದ್ದೀನಿ. ನನ್ನ ಕೈಲಾದಷ್ಟು ಪಕ್ಷಕ್ಕೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ ಸರ್.
ಸರ್, ಖಂಡಿತ. ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಈ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ವಾಹಿನಿಯ ಮುಖಾಂತರ ತಾವು ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು?
ನಾನು ಆಕ್ಚುಲಿ ಇದನ್ನ ನಾನು ಎಲ್ಲಿ ಹೇಳ್ಕೊಳಕ್ಕೆ ಅವಕಾಶ ಕೊಟ್ಟು ನನಗೆ ಮನ್ಸಲ್ಲಿ ಅನಿಸ್ತಾ ಇತ್ತು, ಒಂದು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕು, ಯಾವ ರೀತಿ ಸಲ್ಲಿಸಬೇಕು ಅಂತ ಗೊತ್ತಿಲ್ಲ. ನೀವು ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಮಾಡಿಕೊಟ್ಟಿದ್ದೀರಾ. ನಾನು ಕಡೆ ಟೈಮ್ 2015ರಲ್ಲಿ ಎಲೆಕ್ಷನ್ ಆಗಿ ಸೋತಾಗ, ಅದೇ ಆಗ್ಲೂ ನನಗೆ ಜನ ತುಂಬಾ ಬೆಂಬಲ, ಕೇವಲ 40 ಓಟಲ್ಲಿ ಸೋತದೆ. ನನಗೆ ಆ ಬೆಂಬಲನ, ಜನಗಳು ಕೊಟ್ಟಿದ್ದ ಬೆಂಬಲ ನೋಡಿ ನಾನು ಇನ್ನೊಂದ್ಸರ್ತಿ ಕಂಟೆಸ್ಟ್ ಮಾಡೋಣ ಅಂತ ನನಗೆ ಮನ್ಸು ಬಂದಿದೆ ಆಕ್ಚುಲಿ. ಸೊ ಎಲ್ಲ ನಮ್ಮ ನಾಗರಿಕ ಬಂಧುಗಳಿಗೆ ನಾನು ಕೈ ಮುಗಿದು ಧನ್ಯವಾದಗಳನ್ನ ಹೇಳ್ತೀನಿ. ನೀವೊಂದು ಕೊಟ್ಟ ಅವಕಾಶನ ನಾನು ಸದುಪಯೋಗ ಪಡಿಸ್ಕೊಂಡಿದ್ದೀನಿ. ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ. ಇನ್ನೂ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸೇವೆ ಮಾಡಬೇಕು ಅನ್ನೋದು ನನ್ನ ಆಸೆ. ಇನ್ನೂ ಫ್ಯೂಚರ್ ಆಗಿರುತ್ತೋ ಗೊತ್ತಿಲ್ಲ, ನಾವು ಯಾರು ನಿರ್ಧಾರ ಮಾಡೋಕ್ಕಾಗಲ್ಲ. ಏನಿದೆ ತುಂಬಾ ತುಂಬಾ ತಮ್ಮೆಲ್ರಿಗೂ ಧನ್ಯವಾದಗಳು ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಅಂತ ಕೇಳ್ಕೊಳ್ತೀನಿ.
ಸರ್, ಖಂಡಿತ. ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ.
ಕಡೆದಾಗಿ ಒಂದು ಸಾರಿ ಡಿಸ್ಟರ್ಬ್ ಮಾಡಿದ್ದಕ್ಕೆ, ನಾನು ಈ ಒಂದು ಸ್ಥಾನಕ್ಕೆ ಏರೋದಕ್ಕೆ ಮತ್ತೆ ಒಂದು ಜೀವನ ನಡೆಸೋದಕ್ಕೆ ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಾರಣ. ನಾನು ಈ ಯಾವುದೇ ಸಂದರ್ಭದಲ್ಲಾಗಲಿ ಅವ್ರು ನೆನೆಸ್ಕೊಳ್ದೆ ನಾವು ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಸೊ ನಾನು ಅವ್ರಿಗೆ ಚಿರಋಣಿ ಅನ್ನೋದು ತುಂಬ ಚಿಕ್ಕ ಮಾತಾಗುತ್ತೇನೋ, ಅದಕ್ಕಿಂತ ದೊಡ್ಡ ಪದ ಏನಾದರೂ ಇದ್ದರೆ ನಾನು ಅದನ್ನು ಅನ್ಕೋಬೇಕು ನಾವೆಲ್ಲನೂ. ನಮ್ಮ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಧನ್ಯವಾದಗಳನ್ನು ತಿಳಿಸ್ತೀನಿ ಸರ್ ಎಲ್ಲರ ಪರವಾಗಿ.
ಸರ್ ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮಧ್ಯೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com and social media ಪರವಾಗಿ ಸರ್ ನಿಮಗೆ
ಧನ್ಯವಾದಗಳು.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ನೆರಳೂರು ಗ್ರಾಮ ಪಂಚಾಯಿತಿಯ ಹಾಲಿ ಸದಸ್ಯರು ಹಾಗೂ ಈ ಭಾಗದ ಕಾಂಗ್ರೆಸ್ ಮುಖಂಡರಾದ ಸನ್ಮಾನ್ಯ ಶ್ರೀ ಸತೀಶ್ ಟಿ. ಎಂ. ಇವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.